ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಗೊಂದಲ ವಿಚಾರವಾಗಿ ಲಕ್ಷ್ಮಣ್ ಸವದಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಗೊಂದಲ ವಿಚಾರವಾಗಿ ಗೊಂದಲ ಬಗೆಹರಿಸುವುದು ನನ್ನ ಕಡೆ ಇದೆಯಾ ಅಂತ ಪ್ರಶ್ನೆಯನ್ನ ಮಾಡಿರುವಂಥದ್ದು. ಶೀಘ್ರವೇ ಸರ್ಕಾರದಲ್ಲಿರ್ತಕ್ಕಂಥ ಬಿಕ್ಕಟ್ಟು ಬಗೆಹರಿಯುತ್ತೆ ಎನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ನಾನು ಕೂಡ ರಾಷ್ಟ್ರೀಯ ನಾಯಕರಿಗೆ ವಿನಂತಿ ಮಾಡ್ತೇನೆ ಅಂತ ಬೆಂಗಳೂರಲ್ಲಿ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಈ ಕುರಿತಂತೆ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ರಾಜ್ಯದ ಈ ಗೊಂದಲ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ, ಮುಜುಗರವನ್ನ ತರ್ತಾ ಇದೆ. ಆದಷ್ಟು ಬೇಗ ವರಿಷ್ಠರು ಗೊಂದಲವನ್ನ ಬಗೆಹರಿಸಲಿ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ವರಿಷ್ಠರ ನಿರ್ಧಾರಕ್ಕೆ ಬದ್ಧ ಅಂತ ಕೂಡ ಹೇಳಿದ್ದಾರೆ. ಬೆಂಗಳೂರಲ್ಲಿ ಕೈ ಶಾಸಕ ಲಕ್ಷ್ಮಣ್ ಸವದಿ ಅವರು ಈ ಕುರಿತಂತೆ ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು. ಎಸ್, ಕಾಂಗ್ರೆಸ್ನಲ್ಲಿ ಈಗ ಅಧಿಕಾರ ಹಂಚಿಕೆಯ ಸೂತ್ರ ಈ ಗೊಂದಲವನ್ನ ಮೂಡಿಸಿರುವಂತದ್ದು. ಇದೇ ಗೊಂದಲ ವಿಚಾರವಾಗಿ ಈಗಾಗಲೇ ಸಾಕಷ್ಟು ಮಂದಿ ಕೂಡ ಮಾತನಾಡ್ತಾ ಇದ್ದಾರೆ. ಸಾಕಷ್ಟು ಶಾಸಕರು ಕೂಡ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ದೆಹಲಿಗೆ ಹೋಗೋರು ದೆಹಲಿಗೆ ಹೋಗ್ತಾ ಇದ್ದಾರೆ. ತಮ್ಮ ನಾಯಕರಿಗೆ ಬೆಂಬಲವನ್ನ ವ್ಯಕ್ತಪಡಿಸೋರು ವ್ಯಕ್ತಪಡಿಸ್ತಾ ಇದ್ದಾರೆ. ಲಂಚ್ ಮೀಟಿಂಗು, ಡಿನ್ನರ್ ಮೀಟಿಂಗು ಇದೆಲ್ಲವೂ ಕೂಡ ಆಗ್ತಾ ಇದೆ. ಇದೆಲ್ಲದರ ಬೆಳವಣಿಗೆಯ ಕುರಿತಂತೆ ಇದೀಗ ಲಕ್ಷ್ಮಣ್ ಸವದಿ ಅವರು ಕೂಡ ಮಾತನಾಡಿರುವಂಥದ್ದು. ನೋಡಿ, ಗೊಂದಲ ಬಗೆಹರಿಸೋದು ನನ್ನ ಕಡೆ ಇದೆಯಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಖಂಡಿತವಾಗ್ಲೂ ಕೂಡ ಅವ್ರ ಕಡೆ ಇಲ್ಲ. ಇನ್ನು ಶೀಘ್ರವೇ ಸರ್ಕಾರದಲ್ಲಿನ ಬಿಕ್ಕಟ್ಟು ಬಗೆಹರಿಯುತ್ತೆ ಎನ್ನುವಂತಹ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ನಾನು ಕೂಡ ರಾಷ್ಟ್ರೀಯ ನಾಯಕರಿಗೆ ವಿನಂತಿಯನ್ನ ಮಾಡ್ತೇನೆ. ಅಂದ್ರೆ ರಾಹುಲ್ ಗಾಂಧಿ ಅವರಾಗಿರ್ಬೋದು, AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, ಪ್ರಿಯಾಂಕಾ ಗಾಂಧಿ ಆಗಿರಬಹುದು ಅಥವಾ ಸೋನಿಯಾ ಗಾಂಧಿ ಆಗಿರಬಹುದು, ವೇಣುಗೋಪಾಲ್ ಆಗಿರ್ಬೋದು, ಹಾಗೆ ಸುರ್ಜೇವಾಲಾ ಅವರ ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ನಾನು ಕೂಡ ನನ್ನ ಕಡೆಯಿಂದ ಒಂದು ಪ್ರಾರ್ಥನೆಯನ್ನ ಕೂಡ ಮಾಡ್ತೇನೆ, ವಿನಂತಿ ಮಾಡ್ತೇನೆ, ಆದಷ್ಟು ಬೇಗ ಈ ಗೊಂದಲವನ್ನ ಬಗೆಹರಿಸಲಿ ಅಂತ ಕಾಂಗ್ರೆಸ್ ಶಾಸಕ ಸವದಿ ಅವರು ಕೂಡ ಪ್ರತಿಕ್ರಿಯೆಯನ್ನ ನೀಡಿರುವಂಥದ್ದು. ರಾಜ್ಯದ ಈ ಗೊಂದಲ ಪಕ್ಷಕ್ಕೆ ಅಂದ್ರೆ ನೋಡಿ, ರಾಜ್ಯದಲ್ಲಿ ಸಿಎಂ ಯಾರಾಗ್ತಾರೆ, ಮುಂದಿನ ಸಿಎಂ, ಕುರ್ಚಿ ಕಿತ್ತಾಟ, ಬಣಬಡಿದಾಟ, ಈ ಎಲ್ಲಾ ವಿಚಾರಗಳಿಂದ ಪಕ್ಷಕ್ಕೆ ತೀವ್ರ ಮುಜುಗರ ಆಗ್ತಾ ಇದೆ. ಆದಷ್ಟು ಬೇಗ ವರಿಷ್ಠರು ಈ ಬಗ್ಗೆ ಗಮನ ವಹಿಸಬೇಕು, ಹಾಗೆ ಗಮನವಹಿಸಿ ಗೊಂದಲವನ್ನ ಬಗೆಹರಿಸಬೇಕು ಅಂತ ಇಲ್ಲಿ ಮನವಿಯನ್ನ ಕೂಡ ಮಾಡ್ಕೊಂಡಿರುವಂಥದ್ದು. ಹಾಗೆ ಸಿಎಂ ಸಿದ್ದರಾಮಯ್ಯನವರು ಹೇಳ್ಬಿಟ್ಟಿದ್ದಾರೆ, DCM DK Shivakumar ಅವರು ಕೂಡ ಹೇಳ್ಬಿಟ್ಟಿದ್ದಾರೆ, ವರಿಷ್ಠರ ನಿರ್ಧಾರಕ್ಕೆ ನಾವು ಬದ್ಧ ಅಂತ. ವರಿಷ್ಠರು ಏನೇ ತೀರ್ಮಾನವನ್ನ ತೆಗೆದುಕೊಂಡ್ರೂ ಕೂಡ ಈ ಉಭಯ ನಾಯಕರು ಅದನ್ನ ಒಪ್ಪಿಕೊಳ್ಳುವಂತಹ ಒಂದು ಪರಿಸ್ಥಿತಿಯಲ್ಲಿ ಇರುವಂತದ್ದು. ಎಸ್, ಈ ವಿಚಾರವಾಗಿ ಬೆಂಗಳೂರಲ್ಲಿ ಕೈ ಶಾಸಕ ಲಕ್ಷ್ಮಣ್ ಸವದಿ ಅವರು ಕೂಡ ಹೇಳಿಕೆ ನೀಡಿದ್ದಾರೆ, ನೋಡ್ಕೊಂಡು ಬರೋಣ.
ನನ್ನ ಕಡೆ ಇದೆಯಾ?
ಆದ್ರೂ ತಾವು ಹಿರಿಯ ನಾಯಕರು, ಮಾಹಿತಿ ಇರುತ್ತೆ, ಏನಾಗ್ತಾ ಇದೆ ಅನ್ನೋಂಥದ್ದು ಸರ್.
ಹಿರಿಯ ನಾಯಕರು ಏನಿಲ್ಲ, ಈಗಾಗಲೇ ನೀವೆಲ್ಲ ಬಿತ್ತರಿಸಿದಿರಲ್ಲ ಆಲ್ಮೋಸ್ಟ್ ಎಲ್ಲ ಹೆಚ್ಚು ಕಡಿಮೆ. ನೋಡೋಣ, ಆಗುತ್ತೆ. ರಾಷ್ಟ್ರೀಯ ನಾಯಕರು ಗಮನ ಹರಿಸಿದ್ದಾರೆ, ಆದಷ್ಟು ಬೇಗನೆ ಅದಕ್ಕೆ ಒಂದು ಪರಿಹಾರವನ್ನು ಸೂಚನೆ ಮಾಡ್ತಾರೆ.
ಹಾಂ ಸರ್.
ನಾನು ಕೂಡ ರಾಷ್ಟ್ರೀಯ ನಾಯಕರಿಗೆ ವಿನಂತಿ ಮಾಡ್ಕೋತೀನಿ, ರಾಜ್ಯದಲ್ಲಿ ನಡೀತಕ್ಕಂಥ ಈ ಗೊಂದಲಕ್ಕೆ ಪಕ್ಷಕ್ಕೆ ಸ್ವಲ್ಪ ಮಟ್ಟಿಗೆ ಇದೊಂದು ಮುಜುಗರ ಆಗುತ್ತೆ. ಆದಷ್ಟು ಬೇಗನೆ ಇದನ್ನು ಕರೆಸಿ ಒಂದು ಸರಿ ಮಾಡುವಂಥ ಕೆಲಸ ಮಾಡಲಿ. ಮತ್ತು ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಆ ತೀರ್ಮಾನಕ್ಕೆ ನಾವು ಬದ್ಧ ಅಂತ ಹೇಳಿದ್ದಾರೆ. ಹೈಕಮಾಂಡ್ ತೀರ್ಮಾನ ಕೊಡಬೇಕಷ್ಟೆ.
ಸರ್, ಶಾಸಕರೆಲ್ಲ ಡೆಲ್ಲಿಗೆ ಹೋಗಿದ್ದಾರೆ ಸರ್ ಈ ನಡುವೆ.
ಗೊತ್ತಿಲ್ಲ, ನಾನು ನಿನ್ನೆ ನಿಮ್ಮ ಮಾಧ್ಯಮದಲ್ಲೇ ನೋಡಿದ್ದೆ. ಸಹಜವಾಗಿ ಹೋಗ್ತಾರೆ, ಯಾರ್ಯಾರು ಕೆಲವೊಬ್ಬರು ಮಂತ್ರಿಗಳಾಗಬೇಕು ಅಂತಕ್ಕಂಥ ಅಪೇಕ್ಷೆಗಳಿರ್ತಾರೆ, ಅದ್ರಗೋಸ್ಕರನೂ ಹೋಗಿರ್ತಾರೆ. ಬಟ್ ಯಾಕೆ ಹೋಗಿದ್ದಾರೆ ಅನ್ನೋದು ನಮಗೆ ಹೇಳೋದು ಸ್ವಲ್ಪ ಕಷ್ಟ ಅಲ್ಲ.
ತಾವೇನಾರು ಹೋಗ್ತೀರಾ ಸರ್?
ಸರ್, ಈ ಬೆಳವಣಿಗೆಯಲ್ಲಿ
ತಾವೇನಾರು ಹೋಗ್ತೀರಾ ಸರ್?
ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ ನೀವು ಗಟ್ಟಿಯಾಗಿ ನಿಂತಿದ್ದೀರಿ ಅಂತ ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಕಡೆ ನಿಮ್ಮ ಒಂದು ಪ್ರಭಾವ ಇದ್ದೇ ಇದೆ, ಗಟ್ಟಿಯಾಗಿ ನಿಂತಿದ್ದೀರಿ.
ನೀನು ಯಾಕೆ ಅದನ್ನು ಸಿಕ್ಕ ಹೊಡ್ಯಾಕತ್ತಿ ನನಗೆ?
ಅಲ್ಲ, ಅಂದ್ರೆ ಆ ಟಾಸ್ಕ್ ಏನಾದ್ರು ನಿಮಗೆ ಕೊಟ್ಟಿದ್ರ ಸರ್ ಯಾರಾದ್ರು ಅಂತ?
ನಾನು ಯಾರ ಜೊತೆಗೇನು ಚರ್ಚೆ ಮಾಡೇ ಇಲ್ಲ. ನಾನು ಯಾರು ಪರ ವಿರೋಧ ಅಂತಲೇ ಇಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ.
ಆದ್ರೆ ಸರ್, ನೀವು ಹೇಳಿದ್ರೆ ಒಂದ್ 20 ಜನ 30 ಜನ MLAಗಳು ಮುಂದಿನ ನಿರ್ಣಯದಲ್ಲಿ.
ಸರ್, ತಮ್ಮದು ಒಂದು ನೇತೃತ್ವದಲ್ಲಿ ಹೋಗುತ್ತೆ, ಹೋಗ್ಬೋದು ಅನ್ನೋಂಥದ್ದು ಸರ್, ಆ ಥರದ್ದೇನು ಸರ್?
ನಮಸ್ಕಾರ ಗುರು. ನಾನು ಯಾರು ಎಲ್ಲಿ ಹೋಗೋದಿಲ್ಲ, ಹೋಗೋದಿಲ್ಲ.
ಬನ್ನಿ ಸರ್, ಇನ್ನೂ ಬೆಳಗಾವಿ ರಾಜಕಾರಣ ಎಲ್ಲ ಇದೆ ಸರ್.
ಏನು ಬೆಳಗಾವ್ದು ಏನಿಲ್ಲ, ಎಲ್ಲ ಮುಗಿದು ಹೋಗಿದೆ ನಿನ್ನೆ,
ಮುಗಿಸ್ಬಿಟ್ರಿ ಸರ್ ಎಲ್ಲ ಬೆಳಗಾವಿ ರಾಜಕಾರಣ.
ಎಲ್ಲ ಕ್ಲೋಸ್ ಆಗಿದೆ ಬೆಳಗಾವ್ದು. ಬೆಂಗಳೂರು ಶಿಫ್ಟ್ ಆಗಿದೆ ಈಗ.
ಹಾಂ ಸರ್, ನಿನ್ನೆ ರಮೇಶ್ ಜಾರಕಿಹೊಳಿ ಅವ್ರು ಹೇಳಿದ್ನ ಗಮನಿಸಿರ್ಬೋದು ನೀವು
ಸರ್, ಈ ನಾಯಕತ್ವ.
ಏನು
ಸರ್. ಡಿ.ಕೆ. ಶಿವಕುಮಾರ್ ಅವರಿಂದ ಹಿಂದೆ ಸಮ್ಮಿಶ್ರ ಸರ್ಕಾರ ಬಿತ್ತು, ಸಿದ್ದರಾಮಯ್ಯ ಅವರಿಂದ ಅಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಾನೇ ಬೀಳಿಸಿದ್ದು ಸರ್ ಡಿ.ಕೆ. ಶಿವಕುಮಾರ್ ಮೇಲಿಂದ ಸಿಟ್ಟಿಗೆ ಅಂತ.
ಬಹುತೇಕ ಬ್ರಹ್ಮ ಅವನಿಗೆ.